ಇದೆ ಪ್ರೀತಿ ಅನ್ನೋ ಹಕ್ಕಿ ನಮ್ಮ ಮನ ಹೊಕ್ಕಿ ಹಾಡಲು.
ಅಣ್ಣ, ನಿಮ್ಮ ಎಜುಕೇಶನ್ ಎಷ್ಟಾಗೈತ್ರಿ?
ಬಿ ಎಡ್.
ಯಾವ್ಯಾವ ಸಾಲ್ಯಾಗ ಆಗ್ಯಾವ್ರಿ?
ಅದು ಫಸ್ಟಿಂದ ಸೆವೆಂತ್ವರೆಗೂ ನಮ್ಮ ನಮ್ಮೂರು ಕೋಲೂರಾಗ ಐತ್ರಿ.
ಹಾಂ.
ಒಂದರಿಂದ ಏಳನೇ ತರ.
ಹ್ಞೂ.
ಮುಂದೆ ಎಂಟರಿಂದ ಹತ್ತು ಅಲ್ಲೇ ಹೈಸ್ಕೂಲ್ ಆತು, ಅಲ್ಲೇ ಕಲ್ತೀನಿ ಹೈಸ್ಕೂಲ್.
ಹಾಂ. ಹ್ಞೂ.
ಮುಂದೆ ನೆಕ್ಸ್ಟ್ ಪಿ ಯು ಸಿ ನಮ್ದು ಜಮಖಂಡಿ ನಿಯರ್, Jamkhandi B L D college.
ಹಾಂ ರೀ.
P U ಸಿನಲ್ಲಿ ಬಿ ಎ ಡಿಗ್ರಿನಲ್ಲಿ.
ಹ್ಞೂ. ಹಾಂ ರೀ. ಹಾಂ ರೀ.
ನೆಕ್ಸ್ಟ್ ಬಿ ಎ ಮುಗಿದ್ಮೇಲೆ ಟೀಚರ್ ಆಗ್ಬೇಕಂತೇಳಿ ಬಿ ಎಡ್ ಮಾಡಿದ್ನಿ.
ಹ್ಞೂ.
ತೇರದಾಳ ದಾನಿಗೊಂಡ ಕಾಲೇಜ್, ಅಲ್ಲಿ ಬಿ ಎಡ್ ಮುಗಿಸಿದ್ನಿ.
ಹಾಂ ರೀ. ಹಾಂ ರೀ. ಜಾಬ್ಗದು ಟ್ರೈ ಮಾಡಿರಿ?
ಜಾಬ್ ಟ್ರೈ ಮಾಡ್ತಿದ್ದೆ ರೀ, ಟ್ರೈ ಮಾಡ್ತಿದ್ದೆವು, ಅಲ್ಪ ಸ್ವಲ್ಪ ಹೋಗಿದ್ದು.
ಹಾಂ ರೀ. ಹ್ಞೂ.
ಜಾಸ್ತಿ ಟ್ರೈ ಮಾಡೋಣ ನಿರಾಶೆ ಆಗಿಬಿಡ್ತಿ.
<laughs> ಈಗ ಅಷ್ಟೆಲ್ಲ ಡಿಗ್ರಿ ಮಾಡಿ ಅಷ್ಟೆಲ್ಲ ಬಿ ಎಡ್ ಅದು ಮಾಡ್ರಿ, ಮತ್ತೆ ಜಾನಪದ ಲೋಕಕ್ಕೆ ಬರ್ಬೇಕಂತ ಹೆಂಗೆ ಅನ್ಕೊಂಡ್ರಿ ನೀವು?
ಜಾನಪದ ಲೋಕ ಅಂದ್ರೆ ನನ್ಗೆ ಮೊದ್ಲಿಂದ ಹಾಡೋದಂದ್ರೆ ಭಾಳ ಇಷ್ಟ.
ಹಾಂ.
ಸಾಹಿತ್ಯ ಆಗಲಿ ಕವನ ಆಗಲಿ ಅಂತ ಬರೆಯೋ ಹವ್ಯಾಸ, ಅದರಿಂದ ಜಾಸ್ತಿ ಒಲವು ಈ ಕಡೆ ಆತು.
ಹ್ಞೂ. ಹ್ಞೂ. ಹಾಂ.
ಮುಂದೆ ನಾ ಹಾಡಿದಂಥ ಹಾಡುಗಳಾಗಿರ್ಬೋದು, ಬರೆದಂಥ ಸಾಹಿತ್ಯ ಆಗಲಿ ಜನ ಎಲ್ಲ ರೆಸ್ಪೆಕ್ಟ್ ಮಾಡ್ಕೊಳತ್ತಿರು, ಅದು ನನ್ಗೆ ಇಷ್ಟ ಆಯ್ತು.
ಹ್ಞೂ. ಹ್ಞೂ.
ಹಿಂಗಾಗಿ ಅದನ್ನ ಕಂಟಿನ್ಯೂ ಮಾಡಿ.
ನೀವು ಫಸ್ಟ್ ಇಲ್ಲಿ ಮಾಲಿಂಗ್ಪುರ್ ಸ್ಟುಡಿಯೋದಾಗ ಹಾಡ್ರೇನ್ರಿ, ಇಲ್ಲಿ ಹಾಡ್ರಿ?
ಹಾಂ, ಬಾಬು ಸರ್ ಇದ್ರಲ್ರಿ ಅವಾಗ ಅಲ್ಲಿ.
ಹ್ಞೂ. ಅವ್ರಿಗೆ ಹೆಂಗೆ ಕಾಂಟ್ಯಾಕ್ಟ್ ಆತ್ರಿ ನಿಮ್ಗೆ ಅವ್ರಿಗೆ?
ಅದು ಫಸ್ಟ್ ಆ ಮೊಬೈಲ್ದಾಗ ಸಾಂಗ್ ಬರ್ತಿದ್ವಲ್ರಿ, ಆ ಸಾಂಗ್ ನಾವು ಸುಮ್ಮ ಹಾಡ್ಕೊತ ಅಡ್ಯಾಡ್ತಿದ್ದೀವ ಅಲ್ಲಿ ಇಲ್ಲಿ.
ಹಾಂ. ಹ್ಞೂ.
ನಾವು ಒಂದು ರೆಕಾರ್ಡ್ ಮಾಡಿದ್ರೆ ಏನಾಕೈತಿ ನೋಡ್ಬೇಕಂತೇಳಿ ಕಾಂಟ್ಯಾಕ್ಟ್ ಮಾಡಿದ್ವಿ ನಾವು ಮೊಬೈಲ್ ನಂಬರ್ ತೊಗೊಂಡು.
ಹಾಂ. ಅದು ಫಸ್ಟ್ ಸಾಂಗ್ ಹಾಡಿ ಎಷ್ಟು ವರ್ಷ ಆತ್ರಿ ನೀವು?
ಫಸ್ಟ್ ಸಾಂಗ್ ಹಾಡಿ ಒಂದು ಹತ್ತು ವರ್ಷ ಮಾಲತ್ರಿ.
ಫಸ್ಟ್ ಹಾಡಿದ್ರ ಸಾಂಗ್ ಏನೋ ಒಂದ್ ಎರಡು ಲೈನ್ ಹಾಡಿ ಹೇಳ್ಬೋದನ್ರಿ?
ಹ್ಞೂ,
ಹೇಳ್ರಿ.
ಅದ ಸೂರ್ಯವಂಶ ಫಿಲ್ಮ್ದು ಸೇವಂತಿ ಡಬ್ಬಿಂಗ್.
ಹಾಂ.
ಓ ನನ್ನ ಗೆಳತಿ, ಓ ನನ್ನ ಗೆಳತಿ, ಹೊಂಟೇ ನನ್ನ ಸಾಲಿ ಅಂಗಳ ದಾಟಿ, ನನ್ನ ಪ್ರಾಣ ಪಕ್ಷಿ ಕೈಯಾರೆ ತಟ್ಟಿ, ಮಳ್ಳ ಮನಸ್ಸಿನ ತಂತಿ ನೀ ಮೀಟಿ, ಬಾಲ್ಯದ ಗೆಳೆತನ ಹೆಂಗ ಮರತಿ, ಏನಂತ ನನಗ ನೀ ಹೇಳಿ ಹೊರಟಿ.
ಹ್ಞೂ. ಹ್ಞೂ. ಹಾಂ, ಫಸ್ಟ್ ಸಾಂಗ್ ರೀ ಇದು.
ಫಸ್ಟ್ ಸಾಂಗ್ ರೀ.
ಹಾಂ. ನಿಮ್ದು ಫಸ್ಟ್ ಹಿಟ್ ಆಗಿದ್ದ ಸಾಂಗ್ ಯಾವ್ದು ರೀ?
ಫಸ್ಟ್ ಹಿಟ್ ಸಾಂಗ್ ಅಂದ್ರೆ ಕೊಕಟ್ನೂರ ಜಾತ್ರೆಗೆ ಬಾರ.
ಹಾಂ. ಈಗ ರೀ ಅಲ್ಲಿ ನಿಮ್ಗೆ ಇಷ್ಟು ಕಲೀಲಾಕ ಇದನ್ನೇನು ಕಲ್ತು ಬಂದರು ಹೆಂಗೆ ರೀ ಅದು?
ಏ ಇಲ್ರಿ, ರೂಢಿಗತ್ತಾರ ಸಣ್ಣಗಿರ್ತಂದ ಹಾಡ್ತೀನಿ ರೀ, ಅದ ರೂಢಿ.
ಹ್ಞೂ. ರೂಢಿನ. ಹ್ಞೂ. ನಿಮ್ಗೆ ಜಾಸ್ತಿ ಸಪೋರ್ಟ್ ಮಾಡಿದವ್ರು ಯಾರು?
ಫ್ರೆಂಡ್ಸ್ ರೀ.
ಹಾಂ. ನೀವು ಫಸ್ಟ್ ಹಾಡಿದ್ದು ಯಾವ ಸ್ಟುಡಿಯೋದಾಗ ಹಾಡ್ರಿ?
ನಮ್ಮ ಭಾಗದಾಗ ಅವಾಗ ಪಾಪ್ಯುಲರ್ ಸ್ಟುಡಿಯೋ ಅಂದ್ರೆ ಇನ್ನು ಸ್ಟುಡಿಯೋನ ಯಾವ ಇದ್ದಿಲ್ಲ ಅವಾಗ.
ಹ್ಮ್.
ಇಲ್ಲಿ ನಮ್ಮ ನಮಗೆ ನಿಯರ್ ಸ್ಟುಡಿಯೋ ಅಂದ್ರೆ ಮಹಾಲಿಂಗಪುರ ಸ್ಟುಡಿಯೋ, ಬಾಬು ಸರ್, ಅಲ್ಲೇ ಹೋಗ್ತಿದ್ರು.
ಹಾ. ಹಾ. ಹ್ಮ್.
ಆಲ್ಮೋಸ್ಟ್ ಅಲ್ಲಿಂದ ರೆಕಾರ್ಡ್ಗಳು ಬರ್ತಿದ್ವು. ಆ ಸಾಂಗ್ನಾಗ ನಂಬರ್ ತಗೊಂಡ್ಕ್ರ ನಾವು ಕಾಂಟ್ಯಾಕ್ಟ್ ಮಾಡಿದ್ದೆವು.
ಹ್ಮ್.
ಅವ್ರು
ಹಾ.
ಬರೋಣ ಸರ್ ಅದಕ್ಕೆ ಬರ್ರಿಪ್ಪ ಅಂತಂದಿದ್ರು.
ಹಾ.
ಹೋದ್ವಿ, ಹಾಡಿದ್ವಿ.
ಹ್ಮ್.
ಫಸ್ಟ್
ಹ್ಮ್.
ಫಸ್ಟ್ ನಮ್ಮ ವಾಯ್ಸ್ ನಮ್ಗೆ ಕೇಳ್ಕೊಂಡ್ ಒಂಥರ ಅನ್ಸೋದು.
ಹ್ಮ್. ಹ್ಮ್.
ನಾವು ಫಸ್ಟ್ ಫೀಲಿಂಗ್ಸ್ ಬೇರೆ ನೋಡ್ರಿ.
ಹೌದು, ಹೌದ್ರಿ. ಅವ್ರೇನ್ರಿ ಈಗ ಈಗ ತಪ್ ತಪ್ಪಿದಲ್ಲಿ ಇದು ಮಾಡ್ರಿ.
ಭಾಳ ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೆ. ಹಾಂ ಹೇಳ್ತಿದ್ರು.
ಹ್ಮ್.
ಅಂದ್ರೆ ಯಾರ ಆರ್ಟಿಸ್ಟ್ಗಳು ಆದ್ರೂ ಪಟ್ನ ಹಚ್ಕೊಂಡ್ಬಿಡ್ತಿದ್ರು ಅವ್ರು.
ಹ್ಮ್.
ಅವ್ರು ಭಾಳ ಭಕ್ತಿರಿ ಕಲಾವಿದ್ರು ಅಂದ್ರೆ ಭಾಳ ಭಕ್ತಿರಿ ಅವರು.
ಹಾ.
ಎಲ್ಲಾರನ್ನೂ ಹಚ್ಕೊತಿದ್ರು, ಎಲ್ಲರಿಗೂ ಹೇಳ್ಕೊಡ್ತಿದ್ರು, ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಹೇಳ್ಕಿರ.
ಹ್ಮ್. ಈಗ ಇಲ್ಲಿ ತನ ಎಷ್ಟ್ ಹಾಡ್ ಆಗ್ಯಾವ್ರಿ ನಿಮ್ಮ ಟೋಟಲ್?
ಹದಿನೈದು ಸಾವಿರ ಅಬೋ ಆಗ್ಯಾರ.
ಹಾ ರೀ. ಈಗ ರೀ ಇನ್ನೂ ಹತ್ತು ವರ್ಷ ಬಿಟ್ಟ ಎಷ್ಟ್ ಸಾಂಗ್ ಆಗ್ಬೋದ್ರಿ ನಿಮ್ಮ ಅಂದಾಜು?
ಹೆಂಗೆ ಹೇಳಕ್ಕಾಗ್ತೈತ್ರಿ, ಸಿಚುವೇಶನ್ ಒಂದೇ ಥರ ಇರಂಗಿಲ್ಲ.
ಹೌದು.
ಹ್ಞೂ
ಈಗ ನಿಮ್ ಫ್ಯಾಮಿಲಿ ಸಪೋರ್ಟ, ಊರ್ ಊರ್ ಮಂದಿ ಜನ ಸಪೋರ್ಟ್ ಐತೇನ್ರಿ?
ಹಾಂ ಆಯ್ತು ರೀ, ಸಪೋರ್ಟ್ ಐತ್ರಿ.
ಹಾ. ಜಾಸ್ತಿ ಸಪೋರ್ಟ್ ಮಾಡಿದವ್ರ ಯಾರು?
ನಮ್ಮ ಫ್ಯಾಮಿಲಿ ಒಳಗೆ ನಮ್ಮ ಅಣ್ಣ ಭಾಳ ಸಪೋರ್ಟ್ ರೀ.
ಹಾ ರೀ, ಬಸವಣ್ಣಾರ್.
ಹ್ಞೂ ಹಾಂ
ಹ್ಮ್. ನಿಮ್ ಫ್ಯಾಮಿಲಿ ಒಳಗೆ ಎಷ್ಟು ಜನ ಅದಾರ, ಯಾರು ಹೇಳಿದ್ರಿ?
ನಮ್ಮ ಫ್ಯಾಮಿಲಿ ಒಳಗೆ ಹನ್ನೆರಡು ಹದಿಮೂರು ಜನ ಇದಾರೆ.
ಹಾ.
ನಮ್ಮ ಅಪ್ಪ, ನಮ್ಮವ್ವ, ನಮ್ಮ ಸಿಸ್ಟರ್, ನಮ್ಮ ಅಣ್ಣ, ನಮ್ಮ ವೈನಿ, ಅವರಿಬ್ಬರು ಅವರಿಬ್ಬರು, ನಾನು, ನನ್ನ ಹೆಂಡತಿ, ನಮ್ಮ ಅಜ್ಜ ಒಬ್ರು ಇದ್ದರು, ಮೊನ್ನೆ ತೀರ್ಕೊಂಡ್ರು.
ಹಾ. ಹ್ಮ್. ಹ್ಮ್. ಹಾ. ಹಾ. ನಿಮ್ಮ ಊರಾಗ ಏನ್ ಫೇಮಸ್ ರೀ?
ನಮ್ಮೂರಾಗ ಏನು ಫೇಮಸ್?
ಹ್ಮ್.
ನಮ್ಮೂರಾಗ ಕುಮಾರೇಶ್ವರ ಟೆಂಪಲ್ ಐತಿ ನಮ್ದು, ಐತಿಹಾಸಿಕ ಸ ದೇವಸ್ಥಾನ ಐತಿ, ಅದೊಂದು ಫೇಮಸ್.
ಹ್ಮ್. ಹ್ಮ್. ಹಾ.
ಕೋಲೂರು ಅಂದ್ರೆ ಕುಮಾರೇಶ್ವರ ಫೇಮಸ್.
ಹಾ. ಫಸ್ಟ್ ನಮ್ಮ ಪ್ರಕಾರ ಮೊದಲ ಹಾಡಿನೊಳಗ ನಿಮ್ಮ ಹೆಸರು ಬ್ಯಾರೆ ಇತ್ರಿ.
ಹಾಂ ಹೌದು.
ಆಮ್ಯಾಗ ಚೇಂಜ್ ಚೇಂಜ್ ಯಾಕೆ ಮಾಡ್ಕೊಂಡ್ರಿ ಅದ್ರ?
ಫಸ್ಟ್ ನನ್ನ ಹೆಸರು ಪರ್ಸಪ್ಪ ಮಾದಾರ್ ಅಂತಿತ್ರೆ.
ಹೌದ್ರಿ.
ಅದನ್ನ ಚೇಂಜ್ ಮಾಡಕ್ಕೆ ರೀಸನ್ ಇತ್ತು. ನಮಗೂ ಅದನ್ನು ಬಾಬು ಸರ್ ಹೇಳಿದ್ರು ಸ್ಟುಡಿಯೋದಾಗ, ಈ ರೀತಿ ಬೇಡ, ಏನೋ ಒಂದು ಮುಂದೊಂದು ದಿನ ನಿನ್ನ ಸಾಂಗು ಪಾಪ್ಯುಲರ್ ಆಗ್ಬೋದು, ನಿನ್ನ ಜೊತೆ ನಿನ್ನ ಹೆಸರು ಅಷ್ಟೇ ಬೆಳಿಬಾರ್ದು, ನಿಮ್ಮೂರ ಹೆಸರು ಸ್ವಲ್ಪ ಬೆಳಕಿಗೆ ಬರಲಿ, ಅದನ್ನ ಅಡ್ರೆಸ್ ತೆಗೆದು Parasu Kolur ಅಂತ ಮಾಡ್ಕೋ ಅಂತಂದ್ರು.
ಹಾ. ಹ್ಮ್. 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 ಹಾ.
ಆವಾಗ ನಾ ಚೇಂಜ್ ಮಾಡೀನಿ, ಮೂರನೇ ಸಾಂಗಿಗೆ ಚೇಂಜ್ ಮಾಡೀನಿ.
ಹಾ, ಹೌದು. ಮೂರನೇ ಸಾಂಗ್.
ಹ್ಞೂ
ಹ್ಮ್. ಈಗ ಕೊಗಟ್ನೂರ ಜಾತ್ರೆಗಿಂತ ಮುಂಚೆ ಎಷ್ಟು ಸಾಂಗ್ ಆಗಿದ್ರಿ ನಿಮ್ಗೆ?
ಅದು ಕೊಗಟ್ನೂರು ಜಾತ್ರೆ ಸಾಂಗ್ ಎಪ್ಪತ್ತ್ಮೂರನೇ ಸಾಂಗ್ ರೀ.
ಹಾ. ಅ- ಅದ ತುಳಸಿಯ ಗಿಡಕ್ಕ ನೀರ್ ಹಾಕಿ ಬೇಡ್ಕೊ, ಆ ಸಾಂಗ್ ಎಷ್ಟನೇದ್ರಿ?
ಅವ ಅದಕ್ಕಿಂತ ಮುಂಚೆ ಎಪ್ಪತ್ತೆರಡು ಸಾಂಗ್ ಆಗಿದ್ದು. ಆ ಸಾಂಗ ಏಟ್ ಎಂಬತ್ತರ ಮೇಲಿಂದ ಐತ್ರಿ ಅದು.
ಹಾ. ನೀವು ಹಾಡಿರುವಂತ ಹಾಡು ಎಲ್ಲಾ ಹಿಟ್ಟ ಇರ್ತಾವು, ಎಲ್ಲಾ ಮಸ್ತ್ ಇರ್ತಾವ್ರಿ. ಬಟ್ ನಿಮಗ್ ಇಷ್ಟ ಆಗಿರೋ ಸಾಂಗ್ ಯಾವ್ದ್ರಿ?
ನನಗೆ ಇಷ್ಟ ಆಗಿದ್ದಂದ್ರೆ ನಾವೊಂದು ಬರ್ದು ಹಾಡಿದ್ದೀನಿ ರೀ ಅದು.
ಕಾಲುಂಗುರ ಕಾಲುಂಗುರ ಅಂತೇಳಿ.
ಒಂದೆರಡ್ ಲೈನ್ ಒಂದೆರಡ್ ಲೈನ್ ಹಾಡಿ ಹೇಳ್ರಲ್ಲ.
ಕಾಲುಂಗುರ ಕಾಲುಂಗುರ ತೊಡಸತನ ಕಾಲುಂಗುರ, ಒಂದ ಮಾತ ಹೇಳಿರ ಮಾಡ್ಸತನ ಸುತುಂಗುರ, ನಿನ್ನ ಪ್ರೀತಿಗೆ ನಿನ್ನ ರೀತಿಗೆ ಕಾದೈನಿ ಬಾ ಕುಂತೈನಿ ಬಾ ಎಲ್ಲ ಬಿಟ್ಟ ಬಂದೈನಿ ಬಾ.
ಇದ್ ನಿಮ್ ಫೇವ್ರೇಟ್ ಸಾಂಗ್. ಈಗ ನಿಮ್ ಜಾನಪದ ಲೋಕದಾಗ ನೀವು ಗುರುಗಳು ಅಂತ ಯಾರ್ ನಂಬ್ತೀರಿ?
ಅವರು ಬಾಬು ಸರ್.
ಮತ್ರಿ ಜಾನಪದ ಲೋಕಕ್ಕೆ ಬರೋಕ್ಕಿಂತ ಮೊದಲು ನೀವು ಏನ್ ಕೆಲಸ ಮಾಡ್ತಿದ್ರಿ?
ನಾ ಕೆಲಸ ಅಂದ್ರೆ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ವಿ ಹೊಲ್ದಾಗ.
ಹ್ಮ್.
ಹಂಗೆ ಎಜುಕೇಶನ್ ಒಂದು ಕಂಟಿನ್ಯೂ ಇತ್ತಲ್ಲ.
ಹ್ಮ್.
ಎಜುಕೇಶನ್ ಸ್ಟಾಪ್ ಆದ್ಮೇಲೆ ಡೈರೆಕ್ಟ್ ನಾ ರೆಕಾರ್ಡಿಂಗ್ ಅದ ಇದು ಅಂತ ಹೇಳ್ಕರೆ ಇದ್ರಾಗ ತೊಡಗಿಬಿಟ್ಟು.
ಹಾ.